ಬಂಧುಗಳೇ ನಮಸ್ಕಾರ. ನೋಡಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಸುವರ್ಣ ಸಂಭ್ರಮ ನಾಳೆ ನಾಡಿದ್ದು ಕಾರ್ಯಕ್ರಮ. ಅದಕ್ಕೆ ನೋಡಿ ಅಡುಗೆ ತಯಾರಿ ಹೇಗೆ ನಡೀತಾ ಇದೆ ನೋಡಿ. ಅಷ್ಟು ದೊಡ್ಡದ ಅಡುಗೆ ಮನೆ, ಸುಮಾರು ಒಂದು ಎಕರೆ ಜಾಗದಲ್ಲಿ ಅಡುಗೆ ಮನೆ ಇದೆ ನೋಡಿ. ಎಷ್ಟು ಅದ್ಭುತವಾಗಿದೆ ನೋಡಿ. ನಾಳೆ ಇದು ಕೊಬ್ಬರಿ ಮಿಠಾಯಿ, ನಾಳೆ ಮಧ್ಯಾಹ್ನಕ್ಕೆ ಸ್ವೀಟು ಕೊಬ್ಬರಿ ಮಿಠಾಯಿ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಮೈಸೂರು ಪಾಕ ರೆಡಿ ಆಗ್ತಾ ಇದೆ ನೋಡಿ ಇಲ್ಲಿ. ಬ್ರಾಹ್ಮಣ ಸಮ್ಮೇಳನದ ಸುವರ್ಣ ಸಂಭ್ರಮ ನಾಳೆ ಮತ್ತು ನಾಡಿದ್ದು. ಇದು ಅಡಿಗೆ ಮನೆ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ ಕೊಬ್ಬರಿ ಮಿಠಾಯಿನ ನೋಡಿ ಇಲ್ಲಿ ನೋಡಿ. ನಾಳೆ ಮತ್ತು ನಾಡಿದ್ದು ಅದ್ಭುತ ಕಾರ್ಯಕ್ರಮ ಇದೆ. ತಾವೆಲ್ಲರೂ.